ತಿಮ್ಮಾಪುರ ಎನ್ನುವ ಊರಿನಲ್ಲಿ ಒಂದು ಕಾಡಿನಲ್ಲಿ ಹುಲಿ ತನ್ನ ಮಕ್ಕಳ ಜೊತೆ ಹೋಗ್ತಾ ಇತ್ತು. ರಂಗಯ್ಯ ಎನ್ನುವ ವ್ಯಕ್ತಿ ಮರವನ್ನು ಕಡಿಯಲು ಬಂದು ಮರದ ಮೇಲೆ ಕೂತ್ಕೊಂಡು ಕೆಳಗೆ ಓಡಾಡ್ತಾ ಇರುವ ಹುಲಿ ಮತ್ತು ಅದರ ಮರಿಗಳನ್ನು ನೋಡಿ ಶಬ್ದವನ್ನು ಮಾಡದೆ ಮರದ ಮೇಲೆ ನಿಶ್ಶಬ್ದವಾಗಿ ಕುಳಿತು ನೋಡ್ತಾ ಇದ್ದ. ಆ ಹುಲಿ ಅವನು ಕುಳಿತಿದ್ದ ಮರವನ್ನು ದಾಟಿ ಮುಂದಕ್ಕೆ ಹೋದಾಗ ಅದನ್ನು ನೋಡಿದ ರಂಗಯ್ಯ ಮರದ ಮೇಲೆ ಕೂತು ನಿಟ್ಟುಸಿರು ಬಿಟ್ಟ. ಹಬ್ಬ, ಇವತ್ತು ಯಾರ್ ಮುಖ ನೋಡಿದ್ನೋ ಏನೋ, ನನ್ನ ಜೀವವನ್ನು ಹುಲಿಯ ಬಾಯಿಂದ ತಪ್ಪಿಸ್ಕೊಂಡೆ. ಈ ವಿಷಯನ ಊರೊಳಗೆ ಹೇಳಲೇಬೇಕು. ಆವಾಗನೇ ಕಾಡೊಳಗೆ ಸುತ್ತಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರ್ತಾರೆ. ಹೀಗೆ ಆಲೋಚನೆ ಮಾಡಿ ಮರದಿಂದ ಕೆಳಗೆ ಇಳಿದು ಅವನು ಕಡಿದಂತಹ ಸೌದೆಯನ್ನು ತಲೆ ಮೇಲೆ ಇಟ್ಕೊಂಡು ಊರೊಳಗೆ ಹೋದ. ಅದೇ ಊರಲ್ಲಿ ಆನಂದ್ ಸುಶೀಲಾ ಎನ್ನುವ ರೈತ ಕುಟುಂಬ ಇದ್ರು. ಅವರು ಇರುವುದಲ್ಲಿ ಸಂತೋಷ ಪಡುತ್ತಾ ತಮ್ಮ ಜೀವನವನ್ನು ನಡೆಸ್ತಾ ಇದ್ರು. ಸುಶೀಲಾ 2 ವರ್ಷದ ಮಗುವನ್ನು ಸೊಂಟದ ಮೇಲೆ ಇಟ್ಕೊಂಡು ಹಸುವನ್ನು ಮೇಯ್ಲಿಕ್ಕೆ ಅಂತ ಪ್ರತಿ ಸಲ ಕಾಡಿಗೆ ಕರ್ಕೊಂಡೋಗ್ತಿದ್ಲು. ಹೀಗೆ ಆ ವ್ಯವಸಾಯಿ ಕುಟುಂಬ ಅವರಿಗೆ ಇರುವುದರಲ್ಲಿ ತಮ್ಮ ಜೀವನವನ್ನು ಸಂತೋಷವಾಗಿ ನಡೆಸ್ತಾ ಇದ್ರು. ತನ್ನ ಮನೆ ಮುಂದೆ ಸುಶೀಲಾ ತನ್ನ ಮಗುವಿನ ಜೊತೆ ಆಟಾಡ್ತಾ ಇದ್ದಾಗ ಅಲ್ಲಿ ಸ್ವರೂಪ ಎನ್ನುವ ಬಡ ಹೆಂಗಸು ಸುಶೀಲನನ್ನು ನೋಡಿ ಅವಳ ಬಳಿ ಬಂದ್ಲು. ಯಾರಮ್ಮ ನೀನು? ಯಾಕೆ ಇಲ್ಲಿ ತನಕ ಬಂದಿದೀಯಾ? ಹೌದು, ಮಗು ಯಾಕೆ ಅಳ್ತಾ ಇದೆ? ನನ್ನ ಹೆಸರು ಸ್ವರೂಪ. ನಾನು ನ್ಯೂಸ್ ಪೇಪರ್ಗಳಿದ್ರೆ ಅದನ್ನ ತಗೊಂಡೋಗಿ ಮಾರಿ ಜೀವನ ಮಾಡ್ತೀನಿ. ಹೌದಾ? ನನ್ನ ಮನೆಯಲ್ಲಿ ಯಾವ ಪೇಪರೂ ಇಲ್ಲ, ಇಲ್ಲಿಂದ ಹೊರಟೋಗು. ಅಮ್ಮ, ಹೀಗೆ ಕೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ. ಇವನು ನನ್ನ ಮಗು, ಇವನಿಗೆ ಹಾಲಿಲ್ದೆ ತುಂಬಾ ಅಳ್ತಾ ಇದ್ದಾನೆ. ನಿಮ್ಮ ಮನೆಯಲ್ಲಿ ಹಾಲಿದ್ರೆ ಸ್ವಲ್ಪ ಕೊಡಿ ಅಮ್ಮ, ಇವನಿಗೆ ಕುಡಿಸಿ ಹೋಗ್ತೀನಿ. ಹೀಗೆ ಸ್ವರೂಪ ಕೇಳಿದಾಗ ಸುಶೀಲನಿಗೆ ತುಂಬಾ ಕೋಪ ಬಂದು ಕೋಪದಿಂದ, ಏಯ್, ಮೊದ್ಲು ಇಲ್ಲಿಂದ ಹೊರಟೋಗು, ಯಾರಾದ್ರೂ ನೋಡಿದ್ರೆ ನಮ್ ಗೌರವಕ್ಕೆ ಏನಾಗೋದು? ಕಸದಿಂದ ಪೇಪರ್ ಎತ್ತುವ ನೀನು ನನ್ ಮನೆ ಮುಂದೆ ಬಂದು ನನ್ ಜೊತೆನೆ ಹಾಲ್ ಕೇಳ್ತಾ ಇದ್ದೀಯಾ? ನಿನ್ ಮುಖನ ನೋಡ್ಲಿಕ್ಕೆ ನನ್ಗೆ ಇಷ್ಟ ಆಗ್ತಿಲ್ಲ, ಹೊರಟೋಗು. ಹೀಗೆ ಜೋರಾಗಿ ಕಿರ್ಚಿದ್ಲು. ಚಿಟ್ಟಿ ಮಾತ್ರ ಹಸಿವಲ್ಲಿ ಅಳ್ತಾನೇ ಇದ್ದ. ಸ್ವರೂಪ ಮಾತ್ರ ತನ್ನ ಮಗು ಅಳುವುದನ್ನು ನೋಡಿ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ದುಃಖದಿಂದ, ದಯವಿಟ್ಟು ನನ್ ಮಾತ್ನ ಕಿವಿಕೊಟ್ಟು ಕೇಳಿ ಅಮ್ಮ, ನೀವು ಏನ್ ಕೆಲ್ಸ ಹೇಳಿದ್ರು ಮಾಡ್ತೀನಿ, ದಯವಿಟ್ಟು ನನ್ ಮಗುಗೆ ಸ್ವಲ್ಪ ಹಾಲ್ ಮಾತ್ರ ಕೊಡಿ ಅಮ್ಮ. ಮನೆಯಲ್ಲಿ ಹಾಲಿಲ್ಲ, ಮೊದ್ಲು ಇಲ್ಲಿಂದ ಹೊರಟೋಗು. ರಸ್ತೆಯಲ್ಲಿ ನಾಯಿಗಳೇನಾದ್ರೂ ನೋಡಿದ್ರೆ ಆಮೇಲೆ ನಿನ್ನ ಕಚ್ಚಿ ತಿಂದ್ಬಿಡುತ್ತೆ. ಹಾಗೆ ಇಲ್ಲಮ್ಮ, ದಯವಿಟ್ಟು ನಿಮ್ ಕಾಲಿಗೆ ಬೀಳ್ತೀನಿ. ಏನಾದ್ರೂ ಮಗುಗೆ ತೆಗೆದುಕೊಡೋಣ ಅಂದ್ರೆ ಕೈಯಲ್ಲಿ ಹಣನೇ ಇಲ್ಲಮ್ಮ. ದಯವಿಟ್ಟು ನಿಮ್ ಕಾಲಿಗೆ ಬೀಳ್ತೀನಿ, ಮಗುಗೆ ಒಂಚೂರು ಗ್ಲಾಸಲ್ಲಿ ಹಾಲು ಕೊಡಿ ಅಮ್ಮ, ನಿಮಗೆ ಪುಣ್ಯ ಬರುತ್ತೆ, ನನಗೆ ಸ್ವಲ್ಪ ಹಾಲು ಕೊಡಿ ಅಮ್ಮ. ಪುನಃ ಪುನಃ ನನಗೆ ಕೋಪ ಬರ್ಸ್ಬೇಡ, ಮೊದ್ಲು ಇಲ್ಲಿಂದ ಹೊರಟೋಗು. ಮನೆಯಲ್ಲಿ ಹಾಲಿಲ್ಲದಿದ್ರು ನೀವು ಒಂದು ಮಗುಗೆ ಜನ್ಮ ಕೊಟ್ಟಿದ್ದೀರಾ, ದಯವಿಟ್ಟು ನಿಮ್ಮ ಎದೆ ಹಾಲಾದ್ರೂ ಕೊಡಿಯಮ್ಮ. ಹೀಗೆ ಸ್ವರೂಪ ಅಳುತ್ತಾ ಕೇಳಿದಾಗ ಪುನಃ ಸುಶೀಲನಿಗೆ ವಿಪರೀತ ಕೋಪ ಬಂದು, ಏನೇ ಹೇಳ್ದೆ? ಅದೇ ಅಮ್ಮ, ನೀವು ದೊಡ್ಡ ಮನ್ಸು ಮಾಡಿ ನನ್ನ ಮಗುವಿಗೆ ಸ್ವಲ್ಪ ಹಾಲು ಕೊಡಿ ಅಂತ. ನನಗೆ ಹಾಲೇ ಬರ್ತಿಲ್ಲಮ್ಮ, ಇಷ್ಟು ದಿನ ಹೇಗೋ ನನ್ನ ಮಗುವಿಗೆ ಬರುವಂತಹ ಹಾಲು ಕೊಟ್ಟು ಬೆಳೆಸಿ ತಂದಿದ್ದೀನಿ. ಇವಾಗ ಮತ್ತೆ ಬರ್ತಾ ಇರುವ ಹಾಲನ್ನು ಕೊಡು, ಹೋಗು.
ಅಮ್ಮ, 2-3 ದಿನದಿಂದ ನನಗೆ ತುಂಬಾ ಜ್ವರ ಅಮ್ಮ, ತಿನ್ಲಿಕ್ಕೂ ಏನಿಲ್ಲ, ಅದರಿಂದ ಹಾಲು ಬರ್ತಾ ಇಲ್ಲ. ದಯವಿಟ್ಟು ಈ ಮಗುಗೆ ಸ್ವಲ್ಪ ಹಾಲು ಕೊಡಿ ಅಮ್ಮ. ನನ್ನ ಕೈಯಲ್ಲಿ ಹಣ ಕೂಡ ಇಲ್ಲ, ದಯವಿಟ್ಟು ಇಲ್ಲಿಂದ ಹೊರಟೋಗು. ನೀವು ಒಂದ್ ಮಗುನ ಇಟ್ಕೊಂಡಿದ್ದೀರಾ, ತಾಯಿ ಪ್ರೀತಿ ಏನು ಅಂತ ಗೊತ್ತಲ್ವಮ್ಮ, ಒಂಚೂರು ಹಾಲು ಕೊಡಿ ಅಮ್ಮ. ಹೀಗೆ ಸ್ವರೂಪ ಕೇಳ್ತಾ ಇದ್ದಂಗೆ ಸುಶೀಲನಿಗೆ ಮತ್ತಷ್ಟು ಕೋಪ ಬಂದು, ಏನೇ ಹೇಳ್ತಾ ಇದ್ದೀಯಾ? ಭಿಕ್ಷೆ ಬೇಡಿ ತಿನ್ನುವಂತಹ ನಿನಗೂ ನಿನ್ನ ಮಗುವಿಗೂ ನನ್ನ ಎದೆ ಹಾಲು ಕೊಡ್ಬೇಕಾ? ಮರ್ಯಾದೆಯಿಂದ ಇಲ್ಲಿಂದ ಹೊರಟೋದ್ರೆ ಬಚಾವ್, ಇಲ್ಲದಿದ್ರೆ ನನ್ನ ಕೈಯಲ್ಲಿ ಏಟು ತಿಂತೀಯಾ? ಹೀಗೆ ಸುಶೀಲ ಜೋರಾಗಿ ಹೇಳಿದಾಗ ಸ್ವರೂಪ ಏನು ಮಾತನಾಡದೆ ಅಳುತ್ತಾ ಅಲ್ಲಿಂದ ಹೊರಟೋದ್ಲು. ಹೀಗೆ ಸುಶೀಲ ಬೈತಾ ಇರುವಾಗ ಮನೆಯೊಳಗೆಯಿಂದ ಆನಂದ್ ಹೊರಗೆ ಬಂದು ಕೋಪದಿಂದ, ಏನೇ ಸುಶೀಲ, ನೀನು ಒಬ್ಳು ತಾಯಲ್ವಾ? ನನ್ ತಾಯಿ ಪ್ರೀತಿ ನನ್ ಮಗು ಮೇಲೆ ಮಾತ್ರ ಕಣ್ರಿ ಇರೋದು. ಅದ್ನ ಬಿಟ್ಬಿಟ್ಟು ರಸ್ತೆಯಲ್ಲಿ ಹೋಗುವ ಭಿಕ್ಷುಕ ಮಕ್ಕಳಿಗೆಲ್ಲ ಪ್ರೀತಿ ತೋರ್ಸಕ್ಕಾಗಲ್ಲ. ಆ ತಾಯಿ ಆ ಮಗುವಿಗೆ ಹಸಿವನ್ನು ತೀರ್ಸಕ್ಕೆ ನೋಡಿದ್ರೆ ನೀನು ಕೂಡ ಒಂದು ಹೆಣ್ಣಾಗಿ, ಒಂದು ಮಗುವಿನ ತಾಯಿಯಾಗಿ ಆ ತಾಯಿಯ ಕಷ್ಟವನ್ನ ಅರ್ಥ ಮಾಡಿಕೊಳ್ಳದೆ ಆ ಮಗುನ ಹಾಗೇನೆ ಕಳ್ಸ್ಬಿಟ್ಟಾ? ನಾನ್ ಯಾಕೆ ರೀ ಹಾಲು ಕೊಡ್ಬೇಕು? ನಾನ್ ನನ್ ಮಗುಗೆ ಮಾತ್ರ ಹಾಲು ಕೊಡೋದು. ನೀವಿವಾಗ ಹೊಲಕ್ಕೆ ಹೋಗಲ್ವಾ? ಆ, ನಾನಿವಾಗ ಹೊರಡ್ತೀನಿ. ನೀನು ಇವತ್ತು ಕೂಡ ಹಸುನ ಕರ್ಕೊಂಡು ಆ ಕಡೆ ಗದ್ದೆ ಕಡೆ ಹೋಗು. ಸರಿ ರೀ. ಹೀಗೆ ಮಾತಾಡ್ತಾ ಇರುವಾಗ ರಂಗಯ್ಯ ಗೊಂದಲದಿಂದ ಬಂದ. ರಂಗಯ್ಯ, ಏನಾಯ್ತು? ಆನಂದ, ಅಮ್ಮನ್ ಜೊತೆ ಹೇಳು, ಕಾಡ್ ಕಡೆ ಹಸುನ ಕರ್ಕೊಂಡು ಹೋಗೋದ್ ಬೇಡ. ಕಾಡಲ್ಲಿ ಒಂದು ಹುಲಿ ತನ್ನ ಮಕ್ಕಳ ಜೊತೆ ಕಾಡೊಳಗೆ ಬಂದಿದೆ, ಹುಷಾರಾಗಿರಿ. ಈ ವಿಷಯನ ಊರೊಳಗೆ ಕೂಡ ಹೋಗಿ ಹೇಳ್ತೀನಿ, ಎಲ್ಲರೂ ಎಚ್ಚರಿಕೆಯಿಂದ ಇರ್ಬೇಕಲ್ವಾ? ಹಾಗೆ ಅಂತ ಹೇಳಿ ಹೊರಟೋದ. ಗೊತ್ತಾಯ್ತಾ ಸುಶೀಲಾ, ಕಾಡಿನ ಕಡೆ ಹೋಗ್ಬೇಡ, ಮಗುನ ಕರ್ಕೊಂಡು ಹಸುನ ಹಿಡ್ಕೊಂಡು ಗದ್ದೆ ಕಡೆ ಹೋಗು. ಹಾಗೆ ಹೇಳಿ ಆನಂದ ಮನೆಯಿಂದ ಹೊಲಕ್ಕೆ ನಡ್ಕೊಂಡೋದ. ಬಂಗಾರ, ನಾವು ಹೋಗಿ ಹಸುಗೆ ಹುಲ್ಲು ತೋರಿಸಿ ಬರೋಣ. ಹೀಗೆ ಸುಶೀಲ ಹಸುವನ್ನು ಕರೆದುಕೊಂಡು ಹಸುವಿಗೆ ಹುಲ್ಲನ್ನು ಕೊಡಲು ಗದ್ದೆ ಕಡೆ ಕರ್ಕೊಂಡೋದ್ಲು. ಆ ನಂತರ ಹುಲ್ಲು ಮೇಯಲು ಹಸುವನ್ನು ಅಲ್ಲೇ ಬಿಟ್ಲು. ಹಸು ಕೂಡ ಅದಕ್ಕೆ ಬೇಕಾದಂತಹ ಹುಲ್ಲನ್ನು ತಿಂತಾ ಇತ್ತು. ಸುಶೀಲಾ ಒಂದು ಮರದ ಕೆಳಗೆ ತನ್ನ ಮಗುವನ್ನು ಮಡಿಯಲ್ಲಿ ಮಲಗಿಸ್ಕೊಂಡು ಆಟಾಡಿಸ್ತಾ ಇದ್ಲು. ರಂಗಯ್ಯ ಹೊಲದಲ್ಲಿ ಗದ್ದೆ ಕೆಲಸ ಮಾಡ್ತಿದ್ದ. ಹೀಗೆ ಸ್ವಲ್ಪ ಸಮಯ ಕಳೀತು. ಹಸು ಒಂದು ಕರುವಿಗೆ ಜನ್ಮ ಕೊಟ್ಟಿತ್ತು. ಅದನ್ನು ನೋಡಿ ಸುಶೀಲಾ ಕಿಟ್ಟು ಸಂತೋಷಪಟ್ರು. ಹೀಗೆ ಕತ್ತಲಾಗುವಾಗ ಕರು ಮತ್ತು ಹಸುವನ್ನು ಕರ್ಕೊಂಡು ಮನೆಗೆ ಹೋದ್ರು. ಮನೆಗೆ ಹೋಗಿ ಊಟ ಮಾಡಿ ಮಂಚದ ಮೇಲೆ ಕಿಟ್ಟು ಸುಶೀಲಾ ಒಂದು ಕಡೆ, ಆನಂದ್ ಇನ್ನೊಂದು ಕಡೆ ಮಲಗಿದ್ದ. ಸುಶೀಲಾ, ಹೊಲದ ಕಡೆ ಹುಲಿ ಅದರ ಮರಿಗಳು ಏನಾದ್ರೂ ನೋಡಿದ್ಯಾ? ಇಲ್ಲ ರೀ, ನಾನೇನು ನೋಡ್ಲಿಲ್ಲ, ಅಲ್ಲಿ ಏನೂ ಇರ್ಲಿಲ್ಲ. ಹೀಗೆ ಇಬ್ಬರು ಮಾತಾಡ್ಕೊಂಡು ಮಲಗಿ ನಿದ್ರೆ ಮಾಡಿದ್ರು. ಮರುದಿನ ಬೆಳಿಗ್ಗೆ ಸುಶೀಲಾ ಹಸು ಮತ್ತು ಕರುನ ಕರ್ಕೊಂಡು ಹೊಲಕ್ಕೆ ಹೊರಟೋದ್ಲು. ಅಲ್ಲಿ ಸ್ವಲ್ಪ ಹೊತ್ತು ನಿಂತು ಆ ಕಡೆ ಈ ಕಡೆ ಹುಲಿ ಎಲ್ಲಾದ್ರೂ ಬಂದಿದ್ಯಾ, ಆನೆ ಏನಾದ್ರೂ ಆ ಕಡೆ ಬಂದಿದ್ಯಾ ಅಂತ ಎಲ್ಲವನ್ನೂ ಸುತ್ತಾಡ್ಕೊಂಡು ನೋಡಿದ್ಲು. ಹುಲಿ ಈ ಕಡೆ ಅದು ಮರಿನ ಕರ್ಕೊಂಡು ಬರ್ಲಿಲ್ಲ, ನಾನ್ ಸ್ವಲ್ಪ ಪ್ರಶಾಂತವಾಗಿರ್ಬೋದು ಹೀಗೆ ಆಲೋಚನೆ ಮಾಡುತ್ತಾ ಒಂದು ಕಲ್ ಮೇಲೆ ಕೂತ್ಕೊಂಡ್ಲು.
ಹಸು ಒಂದು ಕಡೆ ಹುಲ್ಲನ್ನು ಮೇಯ್ತಾ ಇತ್ತು. ಚಿಟ್ಟಿ ಕರು ಜೊತೆ ಆಟಾಡ್ತಾ ಇದ್ದ. ಹೀಗೆ ಸ್ವಲ್ಪ ಸಮಯವಾಯಿತು. ಚಿಟ್ಟಿ ಅಳುತ್ತಾ ತನ್ನ ತಾಯಿ ಬಳಿ ಬಂದ. ಸುಶೀಲಾ ಕೋಪದಿಂದ ಮಗುನ ನೋಡಿ ಸುಶೀಲಾ ಅರ್ಥ ಮಾಡ್ಕೊಂಡು ಸ್ವಲ್ಪ ಕೋಪದಿಂದ, ಪದೇ ಪದೇ ಕುಡಿತಾ ಇದ್ರೆ ಹಾಲು ಎಲ್ಲಿಂದ ಬರುತ್ತೆಪ್ಪ? ನೀನ್ ಸ್ವಲ್ಪ ಹೊತ್ತು ಕರು ಜೊತೆ ಹೋಗಿ ಆಟಾಡು ಹೋಗು. ಮಗು ಅಳ್ತಾನೇ ಇದ್ದ. ಕಿಟ್ಟು, ಗಲಾಟೆ ಮಾಡ್ಬೇಡ, ಹೊಡಿತೀನಿ. ಹೋಗು ಹೋಗು, ಕರು ಜೊತೆ ಹೋಗಿ ಆಟಾಡು, ಆಮೇಲೆ ಬಾ, ಸ್ವಲ್ಪ ಸಮಯದ ನಂತರ ಹಾಲು ಕೊಡ್ತೀನಿ ಹೋಗು. ಹೀಗೆ ಸುಶೀಲಾ ಮಗುವನ್ನು ಅಲ್ಲಿಂದ ಕಳಿಸ್ಬಿಟ್ಲು. ಮಗು ಅಳುತ್ತಾ ಅಲ್ಲಿಂದ ಬಂದು ನೋಡಿದಾಗ ಕರು ತನ್ನ ತಾಯಿಯ ಬಳಿ ಹಾಲು ಕುಡಿತಿತ್ತು. ಕಿಟ್ಟು ಕೂಡ ಬಂದು ಹಸುವಿನಿಂದ ಹಾಲನ್ನು ಕುಡಿತಾ ಇದ್ದ. ಅದನ್ನು ನೋಡಿ ಹಸು ಸಂತೋಷ ಪಡ್ತು. ಆನಂದ್ ಹೊಲದ ಕೆಲ್ಸವನ್ನು ಮುಗಿಸಿಕೊಂಡು ಸುಶೀಲನ ಬಳಿ ಬಂದು, ಸುಶೀಲಾ, ಮಗು ಎಲ್ಲಿ? ಅವನು ಹಾಲ್ ಬೇಕು ಅಂತ ಗಲಾಟೆ ಮಾಡ್ದ ಕಣ್ರಿ, ಹೋಗಿ ಆಟಾಡು ಅಂತ ಕಳಿಸ್ದೆ, ಇಲ್ಲೇ ಕರು ಜೊತೆ ಎಲ್ಲಾದ್ರೂ ಇರ್ಬೇಕು. ಹಾಗೆ ಹೇಳಿದಾಗ ಆನಂದ್ ಬಂದು ನೋಡಿದಾಗ ಒಂದು ಕಡೆ ಕರು, ಕಿಟ್ಟು, ಹುಲಿಯ ಮರಿ ಮೂರು ಜನ ಹಸುವಿನಿಂದ ಹಾಲನ್ನು ಕುಡಿತಿದ್ರು. ಅದನ್ನು ನೋಡಿ ಹಸು ತುಂಬಾನೇ ಸಂತೋಷ ಪಡ್ತಾ ಇತ್ತು. ಆನಂದ್ ಸುಶೀಲಾ ಹಾಗೆ ಅಂತ ಕರೆದಾಗ ಸುಶೀಲಾ ಆನಂದ್ ಬಳಿ ಬಂದ್ಲು. ಹಸುವಿನ ಬಳಿ ಹಾಲನ್ನು ಕುಡಿತಾ ಇರುವ ಕರು ತನ್ನ ಮಗ ಹುಲಿಯ ಮರಿಯನ್ನು ನೋಡಿ ಭಯದಿಂದ, ರೀ, ಹುಲಿಯ ಮರಿ ಇದೆ, ಮಗುನ ಏನಾದ್ರೂ ಮಾಡಿದ್ರೆ ಹಾಗೆ ಅಂತ ಹೇಳಿ ಒಂದು ಕೋಲನ್ನು ಕೈಯಲ್ಲಿ ತೆಗೆದ್ಲು. ಆಗ ಆನಂದ್, ಸುಶೀಲಾ, ಆ ಹಸು ನೋಡ್ದ ತಾಯಿಯ ಪ್ರೀತಿನ ಹೇಗೆ ತೋರಿಸ್ತಾ ಇದೆ ಅಂತ. ಸುಶೀಲಾ ತಕ್ಷಣ ಹಸುವಿನ ಮುಖವನ್ನು ನೋಡಿದ್ಲು. ಮುಖದಲ್ಲಿ ಸಂತೋಷವನ್ನು ಕಂಡು ಸುಶೀಲಾ, ಆ ಹಸು ನೋಡ್ದ ತನ್ನ ತಾಯಿಯ ಪ್ರೀತಿಯಲ್ಲಿ ಮೂರು ಮಗುವಿಗೆ ಹಾಲನ್ನು ಕೊಡ್ತಾ ಇದೆ. ಮೂರು ಮಗು ಎಲ್ಲಿರಿ ಇದೆ? ನಮ್ಮ ಮಗು ಮಾತ್ರ ಇದ್ದಾನೆ. ಸುಶೀಲಾ, ಹಸುವಿನ ಕರು, ಹುಲಿ ಮರಿ, ನಮ್ಮ ಮಗ ಮೂರ್ ಜನ ಹಾಲು ಕುಡಿತಿದ್ದಾರೆ. ಆ ಹಸುವಿಗೆ ಮೂರ್ ಜನ ಮಕ್ಕಳು. ಹಸು ಅವರು ಬೇರೆ ಬೇರೆ ಅಂತ ಎಲ್ಲಾದ್ರೂ ನೋಡ್ತಾ ಇದೀಯಾ? ಅದರ ಹಾಲಿಂದ ಮೂರು ಮಕ್ಕಳ ಹಸಿವನ್ನು ತೀರಿಸ್ತಿದೆ. ಅದರ ಪ್ರೀತಿಯನ್ನು ಹೇಗೆ ತೋರಿಸ್ತಾ ಇದೆ ಅಂತ ನೋಡು. ಹಾಗೆ ಹೇಳಿದಾಗ ಸುಶೀಲನಿಗೆ ನಾಚಿಕೆಯಾಗಿ ಏನು ಮಾತನಾಡದೆ ತನ್ನ ತಲೆಯನ್ನು ತಗ್ಗಿಸಿದ್ಲು. ಏನ್ರಿ, ನಾನು ಮಗುನ ಕರ್ಕೊಂಡು ಮನೆಗೆ ಹೋಗ್ತೀನಿ, ನೀವು ಹಸುನ ಕರ್ಕೊಂಡು ಆಮೇಲೆ ಬನ್ನಿ. ಇವಾಗ ಮನೆಗೆ ಯಾಕೆ ಸುಶೀಲಾ? ನಾನು ಮಾಡಿದ ತಪ್ಪನ್ನು ಸರಿಪಡಿಸ್ಲಿಕ್ಕೆ ರೀ. ಸರಿ ಸುಶೀಲಾ, ನೀನಿಲ್ಲಿಂದ ಹೊರಟೋಗು. ಹಾಗೆ ಹೇಳಿದಾಗ ಸುಶೀಲಾ ತನ್ನ ಮಗುವನ್ನು ಎತ್ತಿಕೊಂಡು ಊರಲ್ಲಿ ಸ್ವರೂಪ ಎಲ್ಲಿದ್ದಾಳೆ ಅಂತ ಹುಡುಕ್ತಾ ಇದ್ಲು. ಒಂದು ಮರದ ಕೆಳಗೆ ಸ್ವರೂಪ ತನ್ನ ಮಗುವನ್ನು ಎತ್ತಿಕೊಂಡು ನಿಂತಿದ್ಲು. ಸುಶೀಲಾ ಅವಳನ್ನು ನೋಡಿ ಅಲ್ಲಿಗೆ ಹೋಗಿ, ಸ್ವರೂಪ, ನನ್ನನ್ನು ಕ್ಷಮಿಸು, ನಿನ್ ಜೊತೆ ಅಷ್ಟೊಂದು ಕೋಪದಿಂದ ಮಾತಾಡಿರ್ಬಾರ್ದು. ಅಯ್ಯೋ ಅಮ್ಮ, ಯಾಕೆ ಅಷ್ಟು ದೊಡ್ಡ ಮಾತು ಹೇಳ್ತಿದ್ದೀರಾ? ನನ್ನ ಕ್ಷಮಿಸು ಸ್ವರೂಪ, ನನ್ ಜೊತೆ ನನ್ ಮನೆಗೆ ಬಾ. ನನ್ನ ಹಸು ಕರು ಹಾಕಿದೆ, ಇವಾಗ ಹಾಲಿಗೆ ಯಾವ ತೊಂದ್ರೆನೂ ಇಲ್ಲ.
ಹಾಗೆ ಅಂತ ಹೇಳಿದಾಗ ಸ್ವರೂಪನ ಮುಖದಲ್ಲಿ ಸಂತೋಷದ ನಗು ಬಂತು. ಸುಶೀಲಾ ಸ್ವರೂಪನ ತನ್ನ ಮನೆಗೆ ಕರ್ಕೊಂಬಂದು ಅವಳ ಮಗುವಿಗೆ ಹಾಲನ್ನು ಕೊಟ್ಟು ಸ್ವರೂಪನಿಗೆ ಊಟ ಕೊಟ್ಲು. ಅದೇ ಸಮಯಕ್ಕೆ ಬಂದ ಆನಂದ್ ತನ್ನ ಹೆಂಡತಿ ಮಾಡಿದ ಕೆಲಸವನ್ನು ನೋಡಿ ಸಂತೋಷಪಟ್ಟ. ಅಂದಿನಿಂದ ಅವರು ಹಸುವಿನ ಹಾಲನ್ನು ಮಾರಾಟ ಮಾಡದೆ ಪುಟ್ಟ ಮಕ್ಕಳಿಗೆ ಹಸುವಿನ ಹಾಲನ್ನು ದಾನವಾಗಿ ಕೊಡಲು ಆರಂಭಿಸಿದ್ರು. ಸೀತಾಪಟ್ನ ಎನ್ನುವ ಊರಿನಲ್ಲಿ ರಾಘವಯ್ಯ ಎನ್ನುವ ವ್ಯಾಪಾರಿ ಇದ್ರು. ಅವರಿಗೆ ಇಬ್ರು ಹೆಣ್ಣುಮಕ್ಳು, ರೋಜಾ ಮತ್ತು ರಮ್ಯಾ. ಅವರಿಬ್ಬರು ವ್ಯಾಪಾರಿಯ ಮಗಳಾದ ಕಾರಣ ಇಬ್ಬರಿಗೂ ದುರಂಕಾರ ಜಾಸ್ತಿ ಇತ್ತು. ಅವರು ಪಟ್ನದಲ್ಲಿ ಓದಿದ ಕಾರಣ ಎಲ್ಲರನ್ನೂ ತುಂಬಾ ಕೇವಲವಾಗಿ ನೋಡ್ತಿದ್ರು. ಹೀಗೆ ಅವರು ಯಾರ ಮಾತನ್ನು ಕೇಳ್ತಾ ಇರಲಿಲ್ಲ. ತಂದೆಯನ್ನು ನೋಡಿ ಭಯ ಇದ್ದ ಕಾರಣ ತನ್ನ ತಂದೆಯಾದ ರಾಘವಯ್ಯನ ಮಾತನ್ನು ಮಾತ್ರ ಕೇಳ್ತಿದ್ರು. ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ರಾಘವಯ್ಯ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಒಂದು ದಿನ ಬೆಳಿಗ್ಗೆ 10 ಗಂಟೆ ಇಬ್ಬರು ನಿದ್ರೆಯಿಂದ ಎದ್ದು ಬಂದು ಹಾಲಲ್ಲಿ ಕೂತ್ರು. ರಂಗಯ್ಯ, ನಾನು ಎದ್ದು 10 ನಿಮಿಷ ಆಯ್ತು, ಇನ್ನೂ ನನಗೆ ಕಾಫಿನೇ ತಗೊಂಬಂದ್ ಕೊಡ್ಲಿಲ್ಲ. ಅಮ್ಮ, ಇವತ್ತು ಕೆಲ್ಸದವಳಿಗೆ ಹುಷಾರಿಲ್ಲ ಅಂತ ಕೆಲ್ಸಕ್ಕೆ ಬರ್ಲಿಲ್ಲ. ಟೀ ಅಲ್ವಮ್ಮ, 10 ನಿಮಿಷದಲ್ಲಿ ನಾನು ಹಾಕ್ಕೊಡ್ತೀನಿ. ರಂಗಯ್ಯ, ನನಗೂ ಕೂಡ ಕಾಫಿ ಬೇಕು. ಸರಿ ಅಮ್ಮ. ಹಾಗೆ ಹೇಳಿ ರಂಗಯ್ಯ ಕಾಫಿಯನ್ನು ಮಾಡಿ ತಂದು ಕೊಟ್ರು. ಟಿಫನ್ ಆದ್ರೂ ಬೇಗ ಮಾಡಿಕೊಡಿ, ತುಂಬಾ ಲೇಟ್ ಮಾಡ್ಬೇಡಿ. ಇಲ್ಲಮ್ಮ, ಬೇಗ ಮಾಡಿಕೊಡ್ತೀನಿ. ಆ ಸಮಯದಲ್ಲಿ ರಮ್ಯಾ ಆ ಕಾಫಿನ ಕುಡ್ದು ಕಾಫಿ ಚೆನ್ನಾಗಿಲ್ಲ ಅಂತ ಗ್ಲಾಸ್ನ ಕೆಳಗಾಕಿದ್ಲು. ಇದೆಲ್ಲ ಒಂದ್ ಕಾಫಿನ, ಇದನ್ನ ಮನುಷ್ಯ ಕುಡಿತಾನ? ಹೆಣ್ಮಕ್ಳು ಹೀಗೆ ನಡ್ಕೊಳ್ಳೋದ್ನ ನೋಡಿ ರಾಮಯ್ಯ ತನ್ನ ಮನಸ್ಸಿನಲ್ಲಿ, ಈ ಹೆಣ್ಮಕ್ಳು ಯಾರಿಗೂ ಗೌರವನೇ ಕೊಡೋದಿಲ್ಲ, ನನಗೆ ಮಾತ್ರ ಇವರು ಭಯಪಡೋದು. ಆದಷ್ಟು ಬೇಗ ಇವರಿಬ್ರಿಗೂ ಮದುವೆಯನ್ನು ಮಾಡಿ ಬಿಟ್ಬಿಡ್ಬೇಕು. ಆ ವಿಷಯವನ್ನು ದೊಡ್ಡ ವಿಷಯ ಮಾಡದೆ ರಾಘವಯ್ಯ ಅವರ ಬಳಿ ಹೋಗಿ, ಏನಮ್ಮ ಅಷ್ಟೊಂದು ಕೋಪ ಮಾಡ್ಕೋತಿದ್ದೀರಾ? ಕೋಪ ಮಾಡ್ಕೊಂಡಿಲ್ಲಪ್ಪ, ಕಾಫಿ ಚೆನ್ನಾಗಿಲ್ಲ ಅಂತ ಹೇಳ್ದೋ ಅಷ್ಟೇ. ಸರಿಯಪ್ಪ, ನಾವ್ ಹೋಗಿ ಸ್ನಾನ ಮಾಡಿ ಬರ್ತೀವಿ. ನಿಲ್ಲಿ ಮಕ್ಳೇ, ನಾನ್ ನಿಮ್ ಜೊತೆ ಒಂದು ವಿಚಾರದ ಬಗ್ಗೆ ಮಾತಾಡ್ಬೇಕು. ನಾನ್ ನನ್ನ ತಂದೆಗೆ ಮಾತ್ ಕೊಟ್ಟಿದ್ದೀನಿ, ನನ್ನ ತಂಗಿ ಮಕ್ಕಳಿಗೆ ನಿಮ್ನ ಮದ್ವೆ ಮಾಡಿ ಕೊಡ್ತೀನಿ ಅಂತ. ರೋಜಾ ರಮ್ಯಾ ಏನು ಮಾತನಾಡದೆ ನೋಡ್ಕೊಂಡ್ ಕೂತಿದ್ರು. ಏನಕ್ಕ, ತಂದೆ ನಮ್ಗೆ ಮದ್ವೆ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ, ಗಂಡು ಯಾರು ಅಂತ ಗೊತ್ತಿಲ್ದೆ ಹೇಗಕ್ಕ ಮದ್ವೆ ಆಗೋದು? ತಂದೆ ನಮ್ಗೆ ಸಂಬಂಧ ನೋಡಿದ್ರೆ ಒಳ್ಳೆಯವ್ರನ್ನೇ ನೋಡ್ತಾರೆ. ತಂದೆ ಒಳ್ಳೆ ಸ್ಥಾನದಲ್ಲಿ ಇದ್ದಾರೆ, ಅವಾಗ ನಮ್ಗೆ ಮದ್ವೆ ಮಾಡಿ ಕೊಡುವ ಮನೆಯನ್ನು ಕೂಡ ಒಳ್ಳೆ ಅಂತಸ್ತಿನ ಮನೆಯನ್ನೇ ತಾನೇ ನೋಡ್ತಾರೆ. ನೀನ್ ಯಾಕೆ ಸುಮ್ನೆ ಚಿಂತೆ ಮಾಡ್ತೀಯಾ? ಹೀಗೆ ಒಳ್ಳೆ ಮುಹೂರ್ತ ದಿನ ನೋಡಿ ರೋಜನಿಗೂ ರಮ್ಯನಿಗೂ ತನ್ನ ತಂಗಿ ಮಕ್ಕಳ ಜೊತೆಗೆ ಮದ್ವೆ ಮಾಡ್ಸಿದ್ರು. ರಮ್ಯಾ ರಾಮು, ರಮೇಶ್ ರೋಜಾ ಮದ್ವೆ ಮಾಡ್ಕೊಂಡು ಅತ್ತೆ ಮನೆಗೆ ಹೋದ್ರು. ಆದ್ರೆ ಅದು ಸಣ್ಣ ಮನೆ. ಬನ್ನಿ ಅಮ್ಮ, ನೀವು ದೊಡ್ಡ ಮನೆಯಲ್ಲಿ ಹುಟ್ಟಿರ್ಬೋದು, ಇದು ಸಣ್ಣ ಮನೆ, ನಾವೆಲ್ರೂ ಸೇರಿ ಇದೇ ಮನೆಯಲ್ಲಿ ಜೊತೆಗಿರ್ಬೇಕು. ರೋಜಾ ರಮ್ಯಾ ಆ ಮನೆನ ನೋಡಿ ತುಂಬಾನೇ ಕೋಪಪಟ್ರು. ಹೋಗಿ ಅಮ್ಮ, ನೀವು ತುಂಬಾ ಆಯಾಸವಾಗಿ ಬಂದಿರ್ತೀರಾ, ಇವತ್ತೊಂದಿನ ಹೋಗಿ ನಿಮ್ಮ ನಿಮ್ಮ ರೂಮಲ್ಲಿ ರೆಸ್ಟ್ ಮಾಡಿ. ಏನ್ರಿ, ನೆಲದ ಮೇಲೆ ಮಲ್ಕೋಬೇಕಾ? ಇಲ್ಲ ಇಲ್ಲ, ಚಾಪೆ ಹಾಕ್ತೀನಿ. ಅಯ್ಯೋ, ನಾನ್ ಕೇಳಿದ್ದು ಮಂಚ ಇಲ್ವಾ, ನೆಲದ ಮೇಲೇನೆ ಮಲ್ಕೋಬೇಕಾ ಅಂತ ನಿಮ್ಗೆ ಅರ್ಥ ಆಗಿಲ್ವಾ? ನಾವು ಚಿಕ್ಕ ವಯಸ್ಸಿನಿಂದ ಇದೇ ಮನೆಯಲ್ಲಿದ್ದೀವಿ, ಮಂಚನ ನಾವು ನೋಡ್ಲೇ ಇಲ್ಲ.
ರೀ, ಈ ಮನೆಯಲ್ಲಿ ಫ್ಯಾನ್ ಇಲ್ವಾ? ನನ್ಗೆ ತುಂಬಾ ಶೆಕೆ ಆಗ್ತಿದೆ. ಇಲ್ಲ ರೋಜಾ, ಇಲ್ಲಿ ಫ್ಯಾನ್ ಇಲ್ಲ. ನಾವ್ ಯಾವಾಗ್ಲೂ ನಮ್ ಮನೆಯಲ್ಲಿ ಹೀಗೇನೆ ನಿದ್ರೆ ಮಾಡೋದು. ತನ್ನ ಇಬ್ರು ಸೊಸೆಯಂದಿರು ಬೆಳಿಗ್ಗೆ ಎದ್ದೇಳದೆ ಮನೆಯಲ್ಲಿ ನಿದ್ರೆ ಮಾಡ್ತಿದ್ರು. ಆಗ ರತ್ನಮ್ಮ ಬಂದು, ರೋಜಾ, ರಮ್ಯಾ, ಎದ್ದೇಳಿ ಮಕ್ಳೇ, ನಿಮ್ ಗಂಡಂದಿರಿಗೆ ಟಿಫಿನ್ ಕಟ್ಟಿ ಕೊಟ್ರೆ ಅವ್ರ ಕೆಲ್ಸಕ್ ಹೋಗ್ತಾರೆ. ಹಾಗೆ ಕರೆದ ತಕ್ಷಣ ಇಬ್ರು ಸೊಸೆಯಂದಿರು ಎದ್ದು ಬಂದ್ರು. ಏನ್ರಿ, ಹಲ್ಲುಜ್ಬೇಕು, ಪೇಸ್ಟ್ ಎಲ್ಲಿದೆ? ರಮ್ಯಾ, ನಮ್ಮನೆಯಲ್ಲಿ ಬ್ರಷ್ ಪೇಸ್ಟು ಏನೂ ಇಲ್ಲ, ಬೇವಿನ ಕಡ್ಡಿನೇ, ಬಾ ತೆಕ್ಕೊಡ್ತೀನಿ. ರಮ್ಯನಿಗೆ ತನ್ನ ಗಂಡನ ಮಾತಿಗೆ ಅರ್ಥನೇ ಗೊತ್ತಾಗ್ಲಿಲ್ಲ. ರೀ, ಸ್ನಾನ ಮಾಡ್ಬೇಕು, ಬಿಸ್ನೀರಿದ್ಯಾ? ಹೊರಗಡೆ ಒಲೆ ಇದೆ, ಬೇಕಾದ್ರೆ ಬಿಸ್ನೀರ್ ಹಾಕೊಂಡು ಸ್ನಾನ ಮಾಡು. ಏನು, ನಾನು ಹೊರಗಡೆ ಹೋಗಿ ಬಿಸ್ನೀರಿಟ್ಕೊಂಡು ಸ್ನಾನ ಮಾಡ್ಬೇಕಾ? ಏನ್ರಿ ಈ ರೀತಿ ಎಲ್ಲ ಹೇಳ್ತಾ ಇದ್ದೀರಾ? ಸರಿ ಸರಿ, ಸ್ನಾನ ಮಾಡಕ್ಕೆ ಸೋಪ್ ಇದೆಯಾ? ಸೋಪಾ ಆ ಪಕ್ಕದ ಮನೆಯವರು ತಗೊಂಡೋಗಿದ್ದಾರೆ. ಪಾಪ ಸ್ನಾನ ಮಾಡಕ್ಕೆ ಸೋಪಿಲ್ಲ ಅಂತ ಕೇಳಿದ್ರು, ಇವಾಗ ತಂದು ಕೊಟ್ಬಿಡ್ತಾರೆ. ಮಕ್ಳು ಶಾಲೆಗೆ ಹೋಗ್ತಿದ್ದಾರಲ್ಲ, ಅದಕ್ಕೆ ಅರ್ಜೆಂಟಲ್ಲಿ ಬಂದು ಕೇಳಿದ್ರು. ಸೊಸೆಂದಿರಿಗೆ ಇದೇ ಮೊದಲನೇ ದಿನ ಅಂತ ರತ್ನಮ್ಮ ಏನು ಮಾತನಾಡದೆ ಅಡಿಗೆ ಮಾಡಿ ತನ್ನ ಮಕ್ಕಳನ್ನು ಕೆಲ್ಸಕ್ಕೆ ಕಳ್ಸಿದ್ರು. ರತ್ನಮ್ಮ ಕೂಡ ಕೆಲ್ಸಕ್ಕೆ ಹೊರಟೋದ್ರು. ಅಕ್ಕ ತಂಗಿಯರಿ ಇಬ್ರು ಸ್ನಾನ ಮಾಡಿ ಮಾತನಾಡಲಾರಂಭಿಸಿದ್ರು. ಅಕ್ಕ, ಏನಕ್ಕ ಇದು, ತಂದೆ ನೋಡಿ ನೋಡಿ ನಮ್ನ ಈ ರೀತಿ ಒಂದು ಮನೆಯಲ್ಲಿ ಮದ್ವೆ ಮಾಡಿ ಕೊಟ್ಟಿದಾರಲ್ವಾ? ನಮ್ಮ ಗಂಡಂದಿರು ಅತ್ತೆ ತುಂಬಾ ಒಳ್ಳೆಯವರು ಅಂತ ತಂದೆ ಯೋಚನೆ ಮಾಡಿ ಇವ್ರ ಮನೆಗೆ ಮದ್ವೆ ಮಾಡಿ ಕಳ್ಸಿದ್ರು ಏನೋ. ಹೌದಕ್ಕ, ಈ ಮನೆಯಲ್ಲಿ ಒಂದು ಮಂಚ ಇಲ್ಲ, ಫ್ಯಾನ್ ಇಲ್ಲ, ಬ್ರಷ್ ಇಲ್ಲ, ಪೇಸ್ಟ್ ಇಲ್ಲ. ಸೋಪ್ ಕೇಳಿದ್ರೆ ಸೋಪು ಕೂಡ ಇಲ್ಲಂತೆ. ಸೋಪ್ನ ಪಕ್ಕದ ಮನೆಯವರಿಗೆ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸರಿ ರೋಜಾ, ಇನ್ನು ಸ್ವಲ್ಪ ದಿನ ನೋಡೋಣ, ನಮ್ಗಿಲ್ಲಿ ಇರ್ಲಿಕ್ಕಾಗಲ್ಲ ಅಂದ್ರೆ ತಂದೆ ಜೊತೆ ಹೋಗಿ ಹೇಳೋಣ. ಇನ್ನು ಸ್ವಲ್ಪ ಹೊತ್ತು ಸಮಾಧಾನವಾಗಿರು. ಸರಿ ಅಕ್ಕ. ಸಂಜೆಯ ಸಮಯವಾಯಿತು. ರಮೇಶ್ ಮತ್ತು ರಾಮು ಇಬ್ರು ಕೆಲ್ಸಕ್ಕೋಗಿ ಮನೆಗೆ ಬಂದ್ರು. ಅಮ್ಮ, ಹಸಿವಾಗ್ತಿದೆ, ಏನಿದೆ? ಏನೂ ಇಲ್ಲ ಕಣ್ರೋ, ಹೊರಗಡೆ ನಮ್ಮ ಗಿಡದಲ್ಲೇ ಬದ್ನೆಕಾಯಿ ಇತ್ತು, ಸಾರ್ ಮಾಡಿದೀನಿ, ಅದಕ್ಕೆ ಸ್ವಲ್ಪ ಉಪ್ಪಿನಕಾಯಿ ಇಟ್ಟು ಊಟ ಮಾಡೋಣ. ಸೊಸೆಂದಿರು ಬಂದಿದಾರಲ್ಲ, ಅವ್ರ ಮನೆಯಲ್ಲಿ ಚೆನ್ನಾಗಿ ತಿಂತಾ ಇದ್ರೋ ಏನೋ, ಅದಕ್ಕೆ ಇದನ್ನ ಮಾಡಿದೀನಿ. ಹೌದಾ, ಒಳ್ಳೆ ಅಡಿಗೆನೆ ಮಾಡಿದೀರಮ್ಮ, ಇಂಥ ಅಡಿಗೆ ತಿಂದು ಎಷ್ಟು ದಿನ ಆಯ್ತು. ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಿದ್ರು. ರಮ್ಯಾ ರೋಜನಿಗೆ ಆ ಅಡುಗೆ ಇಷ್ಟನೇ ಆಗದೆ ಊಟ ಮಾಡ್ಲಿಲ್ಲ. ಆದರೆ ರಾಮು ರಮೇಶ್ ಇಬ್ಬರು ಹೊಟ್ಟೆ ತುಂಬ ಊಟ ಮಾಡಿದ್ರು. ರತ್ನಮ್ಮ ಊಟ ಮಾಡದಿರುವುದನ್ನು ಗಮನಿಸಿದ ರಾಮು ಹೀಗೆ ಕೇಳಿದ, ಏನಾಯ್ತಮ್ಮ ಕೈಯಲ್ಲಿ ಊಟ ಮಾಡದೆ ಕೂತಿದ್ದೀರಾ? ಏನೂ ಇಲ್ಲಪ್ಪ, ನಿನ್ನೆ ಕೆಲ್ಸಕ್ಕೋದಾಗ ಅಡಿಗೆ ಮಾಡುವಾಗ ಯಜಮಾನ್ರ ಮನೆಯಲ್ಲಿ ಕೈ ಕುಯ್ಕೊಂಡೆ. ಅಮ್ಮ ಹುಷಾರಮ್ಮ, ಹೀಗೆ ಆದ್ರೆ ಹೇಗೆ? ರಮ್ಯಾ ರೋಜಾ ಆಶ್ಚರ್ಯವಾಗಿ ನೋಡಿ, ಅತ್ತೆ ನೀವು ಕೆಲ್ಸಕ್ಕೆ ಹೋಗ್ತೀರಾ? ಹೌದಮ್ಮ, ನಾನು ವೀರಯ್ಯನ ಮನೆಯಲ್ಲಿ ಅಡಿಗೆ ಕೆಲ್ಸಕ್ಕೆ ಹೋಗ್ತಿದ್ದೀನಿ. ಅತ್ತೆ ಹುಷಾರಾಗಿ ಮಾಡಿ ಅತ್ತೆ, 2 ನಿಮಿಷ ತಡ ಆದ್ರೆ ಏನಂತೆ, ನಿಧಾನವಾಗಿ ಅಡ್ಗೆ ಮಾಡ್ಕೊಂಡು ಹೋಗ್ಬೋದಲ್ವಾ? ಹೀಗೆ ಎಲ್ಲರೂ ಊಟ ಮಾಡಿ ನಿದ್ರೆ ಮಾಡಲು ಹೋದ್ರು. ಆಗ ರೋಜಾ ರಮೇಶ್ ಜೊತೆ ರೂಮಲ್ಲಿ ಮಾತನಾಡುತ್ತಾ, ಏನ್ರಿ ನೀವು ಚಿಕ್ಕ ವಯಸ್ಸಿಂದ ಹೀಗೇನೆ ಇದ್ದೀರಾ, ಮತ್ತ್ಯಾಕೆ ನಮ್ ತಂದೆ ಜೊತೆ ಸಹಾಯ ಕೇಳಲಿಲ್ಲ?
ನಾವು ಕಷ್ಟಪಟ್ಟು ದುಡಿದ್ರೂ ನಮ್ಮ ಕಾಲಲ್ಲೇ ನಿಲ್ಬೇಕು. ಅದಕ್ಕೇನೆ ಯಾರ ಜೊತೆನೂ ಸಹಾಯ ಕೇಳಲಿಲ್ಲ. ಒಂದು ದಿನ ರಮ್ಯಾ ರೋಜನಿಗೆ ಹಸಿವಾಯಿತು. ಯಾಕೆ ಅಂದ್ರೆ ಅವರು ಮುಂದಿನ ದಿನ ಏನೂ ಊಟ ಮಾಡ್ಲಿಲ್ಲ. ಅದರಿಂದ ಅವರು ಫುಡ್ ಆರ್ಡರ್ ಮಾಡಿ ತಿಂತಾ ಇದ್ರು. ಅಷ್ಟರಲ್ಲಿ ರಾಮು, ರತ್ನ, ರಮೇಶ್ ಮೂರ್ ಜನ ಮನೆಗೆ ಬಂದ್ರು. ನಿಮ್ಮಿಬ್ರಿಗೆ ಫುಡ್ ಆರ್ಡರ್ ಮಾಡ್ಲಿಕ್ಕೆ ದುಡ್ಡು ಎಲ್ಲಿಂದ ಬಂತು? ನಾನು ಸೀರೆನ ತೆಗ್ದಿಡೋಣ ಅಂತ ಹೋದ್ನಾ, ಅಲ್ಲಿ ಹಣ ಇತ್ತು. ಆ ಹಣನ ತಗೊಂಡೋಗಿ ಫುಡ್ ಆರ್ಡರ್ ಮಾಡ್ದು. ಆ ಹಣ ಯಾಕೆ ಇಟ್ಟಿದ್ದು ಅಂತ ಗೊತ್ತಾ? ಬಿಡಪ್ಪ, ಅವ್ರ ಮನೆಯಲ್ಲಿ ಚೆನ್ನಾಗಿ ಬೆಳೆದ ಹೆಣ್ಮಕ್ಳು, ಹಸಿವೈತಂತೆ, ಪರವಾಗಿಲ್ಲ ಬಿಡು. ಹಾಗೆಂತೇಳಿ ಅವರ ಕೈಯಲ್ಲಿರುವ ಹಣವನ್ನು ಕೊಟ್ರು. ಆ ಹಣವನ್ನು ತಗೊಂಡೋಗಿ ಅಕ್ಕಿಯನ್ನು ತಗೊಂಬರಕ್ಕೋದ. ಆದ್ರೆ ಅಲ್ಲಿ ಅಕ್ಕಿ ಸಿಗಲಿಲ್ಲ. ಅದರಿಂದ ಆ ದಿನ ಅವರು ಮೂರು ಜನ ನೀರು ಕುಡಿದು ಮಲಗಿ ನಿದ್ರೆಯನ್ನು ಮಾಡಿದ್ರು. ಅದನ್ನು ನೋಡಿದ ರಮ್ಯಾ ರೋಜನಿಗೆ ಬೇಜಾರಾಯಿತು. ಆ ದಿನ ರಾತ್ರಿ ರಮ್ಯಾ ತನ್ನ ಗಂಡನ್ ಜೊತೆ, ರೀ, ನಮ್ ತಂದೆ ಜೊತೆ ಹೇಳಿ ನಿಮ್ಗೆ ಒಂದು ವ್ಯಾಪಾರ ಮಾಡಿ ಕೊಡ್ತೀನಿ. ನೀವು ನಮ್ಮನೇಲೆ ಇದ್ಕೊಂಡು ವ್ಯಾಪಾರ ಮಾಡ್ಕೊಂಡು ಚೆನ್ನಾಗಿರ್ಬೋದಲ್ವಾ? ನಾವಿಬ್ರು ಸಂತೋಷದಿಂದ ನಮ್ ತಂದೆ ಮನೇಲೇ ಇರ್ಬೋದು. ಮಾವ ನಮ್ ಜೊತೆ ತುಂಬಾ ಸಲ ಕೇಳಿದ್ದಾರೆ, ಆದ್ರೆ ನಾವೇ ಒಪ್ಲಿಲ್ಲ. ಮರುದಿನ ರೋಜಾ ಬೆಳಿಗ್ಗೆ ಬೇಗ ಎದ್ದು, ಅಕ್ಕ, ನಾನು ತಂದೆ ಮನೆಗೆ ಹೋಗ್ತೀನಿ, ನೀನು ಬರ್ತೀಯಾ ಇಲ್ವಾ? ನಾನಿಲ್ಲಿರೋದಿಲ್ಲ. ಸರಿ ಬಾ, ತಂದೆ ಜೊತೆ ಹೋಗಿ ಮಾತಾಡೋಣ ಹಾಗೆ ಅಂತ ರಾಮಯ್ಯನ ಬಳಿ ಬಂದ್ರು. ಏನಮ್ಮ ಇಬ್ರೇ ಬಂದಿದ್ದೀರಾ? ಅಳಿಯಂದ್ರು ಎಲ್ಲಿ ಕಾಣ್ತಾ ಇಲ್ಲ? ಆದರೆ ಅವರು ಮಾತ್ರ ತಂದೆಯ ಮಾತಿಗೆ ಕಿವಿ ಕೊಡದೆ, ಏನಪ್ಪ, ಆ ಮನೆಯಲ್ಲಿ ಯಾವ ಸೌಕರ್ಯನೂ ಇಲ್ಲ, ಆ ಮನೆ ತುಂಬಾನೇ ಸಣ್ಣದು, ಹೋಗಿ ಹೋಗಿ ನಮ್ಮಿಬ್ರಿಗೂ ಅಂತ ಸಂಬಂಧ ನೋಡಿ ಮದ್ವೆ ಮಾಡ್ಸಿದೀರಾ? ನಮಗೆ ಅಲ್ಲಿ ಇರ್ಲಿಕ್ಕೆ ಆಗ್ತಾ ಇಲ್ಲ, ಅಲ್ಲಿ ಯಾರ ಜೊತೆನೂ ಸ್ವಲ್ಪ ಕೂಡ ಹಣನೇ ಇಲ್ಲ. ಅಪ್ಪ, ಅವ್ರ ಮನೇಲಿ ತಿನ್ಲಿಕ್ಕೂ ಏನೂ ಇಲ್ಲ, ಎಲ್ಲರೂ ಅಲ್ಪ ಸ್ವಲ್ಪವಾಗಿಯೇ ಊಟ ಮಾಡ್ತಾರೆ. ನಮ್ಮ ಅತ್ತೆ ಕೂಡ ಬೇರೆಯವರ ಮನೆಗೆ ಅಡುಗೆ ಕೆಲ್ಸಕ್ಕೆ ಅಂತ ಹೋಗ್ತಿದ್ದಾರೆ, ಅವರು ಕೂಡ ಕೆಲ್ಸಕ್ಕೆ ಹೋಗ್ತಾರೆ. ನಮಗೆ ಸೌದೆಯಲ್ಲಿ ಅಡುಗೆ ಮಾಡ್ಲಿಕ್ಕೇನೆ ಗೊತ್ತಿಲ್ಲಪ್ಪ. ಅತ್ತೆ ಕೆಲ್ಸಕ್ಕೆ ಹೋಗುವ ಜಾಗದಲ್ಲಿ ಅವರ ಯಜಮಾನ್ರು ಏನೋ ಜೋರ್ ಮಾಡಿದ್ರು, ಬೇಗ ಅಡಿಗೆ ಮಾಡಕ್ ಹೇಳಿದ್ರು ಅಂತ ಅಡಿಗೆ ಮಾಡಕ್ ಹೋಗಿ ಕೈನ ಕಡ್ಕೊಂಡ್ರಂತೆ. ಅಂತವರ ಮನೆಗೆ ನಮ್ನ ಕಳ್ಸಿದಿರಲ್ಲಪ್ಪ, ನಾವಿನ್ನ ಆ ಮನೆಗೆ ಹೋಗೋದಿಲ್ಲ. ನೋಡಿದ್ರಮ್ಮ, ಒಬ್ಬರ ಕೈ ಕೆಳಗೆ ಕೆಲಸ ಮಾಡೋದು ಎಷ್ಟು ಕಷ್ಟ ಅಂತ ಗೊತ್ತಾಯ್ತಾ? ಬೇರೆಯೊಬ್ಬರ ಮನೆಯಲ್ಲಿ ನಿಮ್ಮ ಅತ್ತೆ ಕಷ್ಟಪಡ್ತಾ ಇದ್ದಾರೆ ಅಂತ ನಿಮ್ಗೆ ಗೊತ್ತಾಯ್ತು. ಹಾಗೇನೆ ರಂಗಯ್ಯ ಕೂಡ ನಮ್ಮ ಬಳಿ ಕೆಲಸ ಮಾಡ್ಕೊಂಡು ಕಷ್ಟಪಡ್ತಿದ್ದ. ಇನ್ನು ರಾಮು ರಮೇಶ್ ವಿಷಯಕ್ಕೆ ಬಂದ್ರೆ ಅವರಿಗೆ ನೀವು ಅಂದ್ರೆ ತುಂಬಾ ಇಷ್ಟ. ಅವ್ರನ್ನ ನಾನು ಮೊದ್ಲೇ ಇಲ್ಲೇ ಇರಿ, ನನ್ನ ವ್ಯಾಪಾರವನ್ನು ನೋಡ್ಕೊಳ್ಳಿ ಅಂತ ಹೇಳ್ದೆ. ಆದ್ರೆ ನಿಮಗೆ ಕಷ್ಟ ಗೊತ್ತಾಗ್ಬೇಕು ಅಂತ ಇಷ್ಟು ದಿನ ನಿಮ್ನ ಅಲ್ಲೇ ಇರ್ಸಿದ್ದು. ರಾಮು ರಮೇಶ್, ನೀವಿಬ್ರು ಅವ್ರ ಮನೆಯಲ್ಲಿ ಕಷ್ಟಪಡ್ತಿದ್ದೀರಾ ಅಂತ ಪ್ರತಿದಿನ ಬಂದು ನನ್ ಜೊತೆ ಹೇಳ್ತಾ ಇದ್ದ. ಹಾಗೇನೆ ರಮ್ಯಾ, ನೀನು ನಿನ್ ಗಂಡನಿಗೆ ವ್ಯಾಪಾರದ ಬಗ್ಗೆ ಹೇಳ್ದೆ ಅಂತಲ್ವಾ, ಅದ್ನ ಕೂಡ ಹೇಳ್ದ. ನಾವು ಎಷ್ಟೇ ಹಣವಂತರಾದ್ರೂ ನಮ್ಮ ಕೈ ಕೆಳಗೆ ಕೆಲಸ ಮಾಡೋರ್ನ ಕೇವಲವಾಗಿ ನೋಡ್ಬಾರ್ದು. ಅಪ್ಪ, ನಾನು ಅವಸರಪಟ್ಟು ಮಾತಾಡಬಾರ್ದ ವಿಷಯವನ್ನೆಲ್ಲ ಮಾತಾಡ್ದೆ, ನನ್ನನ್ನು ಕ್ಷಮಿಸಿ. ನನಗೆ ನನ್ನ ಗಂಡ ಅತ್ತೆನ ನೋಡುವಾಗ ನೀವು ನಮ್ಮಿಬ್ಬರನ್ನ ಚಿಕ್ಕ ವಯಸ್ಸಿನಿಂದ ಎಷ್ಟು ಕಷ್ಟಪಟ್ಟು ಬೆಳೆಸಿದ್ದೀರಾ, ನಮಗೆ ಯಾವ ಕಷ್ಟ ಗೊತ್ತಾಗದ ಹಾಗೆ ಬೆಳೆಸಿದೀರಾ ಅಂತ ಗೊತ್ತಾಯ್ತು. ಇನ್ ಮುಂದೆ ನಾವು ಇಲ್ಲಿ ಇರಲ್ಲಪ್ಪ, ನಮ್ಮ ಗಂಡನ್ ಮನೆಗೆ ಹೋಗ್ತೀವಿ. ಹೀಗೆ ಎಲ್ಲರೂ ಒಂದೇ ಮನೆಯಲ್ಲಿ ಸಂತೋಷವಾಗಿ ರಮ್ಯಾ ರೋಜಾ ಅವರ ಗಂಡನಿಗೋಸ್ಕರ ಬೆಳಿಗ್ಗೆ ಎದ್ದು ಅಡಿಗೆಗಳನ್ನು ಮಾಡಿಕೊಟ್ಟು ಸಂತೋಷವಾಗಿ ಅವರನ್ನು ಕೆಲ್ಸಕ್ಕೆ ಕಳಿಸ್ತಾ ಇದ್ರು.